ಎಲ್ರಿಗೂ ನಮಸ್ಕಾರ. ಲಾಸ್ಟ್ ಟೈಮು ಡೈಸೋ ಶಾಪಲ್ಲಿ, ಅಂದರೆ ಜಪಾನಲ್ಲಿ ಡೈಸೋ ಶಾಪಲ್ಲಿ ಐವತ್ತು ರೂಪಾಯಿಗೆ ಏನೆಲ್ಲ ಕಿಚನ್ ಐಟಮ್ ಸಿಗುತ್ತೆ ಅಂತ ನಾನು ತೋರಿಸಿದ್ದೆ. ಸೊ ಇವತ್ತು ಅದೇ ಡೈಸೋ ಶಾಪಲ್ಲಿ ಮತ್ತು ಇನ್ನೇನೇನೆಲ್ಲ ಐವತ್ತು ರೂಪಾಯಿ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆಯೇ ನನ್ನ ಚಾನಲ್ನಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ನನಗಂತೂ ಫುಲ್ ಖುಷಿ ಆಗ್ತಾ ಇದೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ ತುಂಬ thanks ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾ ಇದ್ದೀರಾ, ಹಾಗೆ ಲೈಕ್ಸ್ ಮಾಡ್ತಾ ಇದ್ದೀರಾ, ಹಾಗೆ ಕಮೆಂಟ್ಸ್ ಕೂಡ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲ ತುಂಬ thanks. ಹೀಗೆ ನಿಮ್ಮ ಸಪೋರ್ಟ್ ಸದಾ ಇರಲಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಕೇಳ್ತಾ ಇದ್ರಿ ಜಪಾನಲ್ಲಿ ಸ್ಟೇಷ್ನರಿ ಶಾಪ್ದು ಒಂದು ಲಾಗ್ ಮಾಡಿ ಅಂತ. ಸೊ ನಾನಿವತ್ತು ಇದೇ ಲಾಗಲ್ಲಿ ಅದು ಅದು ಕೂಡ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಸ್ಟೇಷ್ನರಿ ಶಾಪಲ್ಲಿ ಎಂತೆಂಥ ಐಟಮ್ಸ್ ಇದೆ, ಎಷ್ಟು ಯೂನಿಕ್ ಆಗಿರೋ ಐಟಮ್ಸ್ಗಳಿದೆ, ಸೊ ಈ ವಿಡಿಯೋದಲ್ಲಿ ನೋಡಿ.
ಈ ಒಂದು ಡೈಸೋ ಶಾಪಿಗೆ ಬಂದಮೇಲೆ ನಾವು ಹಂಡ್ರೆಡ್ ಪೇಜಸ್ಸಾರು ತೊಗೊಳ್ಳಿ, ಟೂ ಹಂಡ್ರೆಡ್ ಪೇಜಸ್ಸಾರು ತೊಗೊಳ್ಳಿ, ಏನೇ ಐಟಮ್ಸ್ ನಾವು ಎತ್ಕೊಂಡ್ರು ಕೂಡ ಅದು ಐವತ್ತು ರೂಪಾಯಿ ಇರುತ್ತೆ. ನನಗೆ ಆ್ಯಕ್ಚುಲಿ ಡೈರೆಕ್ಟು ಲಾಗ್ ಮಾಡ್ಬೇಕಾದ್ರೆ ವಾಯ್ಸ್ ಕೊಡೋದಕ್ಕಿಷ್ಟ, ಆದರೆ ಇಲ್ಲಿ ಶಾಪ್ಗಳಲ್ಲೆಲ್ಲ ಆ ಥರ ಮಾತಾಡೋಂಗಿಲ್ಲ. ಹಾಗಾಗಿ ನಾನು ಫಸ್ಟು ವಿಡಿಯೋ ಮಾಡ್ಕೊಬಂದು ಆಮೇಲೆ ವಾಯ್ಸ್ ಓವರ್ ಕೊಡ್ತೀನಿ. ಸೊ ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದೆ, ವಾಯ್ಸ್ ಓವರ್ ಕೊಡೋಷ್ಟರೊಳಗೆ ಹುಷಾರು ತಪ್ಪಿಟ್ಟೆ. ಸೊ ಇವಾಗ ಹುಷಾರಾಗಿದ್ದೀನಿ, ಆದರೂ ಕೂಡ ನನ್ನ ವಾಯ್ಸ್ ಮೊದಲು ಥರ ಕ್ಲಿಯರ್ ಆಗಿಲ್ಲ. ಇವಾಗೆಲ್ಲ ವಿಂಟರ್ ಸ್ಟಾರ್ಟ್ ಆಗ್ತಾ ಇದೆ, ಹಾಗಾಗಿ ಇಲ್ಲಿ ನಾಯಿ ಅಂದರೆ ಇಲ್ಲಿ ನಾಯಿಗಳನ್ನ ತುಂಬ ಪ್ರೀತಿಯಿಂದ ಸಾಕ್ತಾರೆ. ಹಾಗೆ ಅವುಗಳನ್ನ ಹೇಗೆ ಸಾಕ್ತಾರೆ ಅಂದರೆ, ಮಕ್ಕಳಿಗೆ ನಾವು ಹೇಗೆ ಬಟ್ಟೆಗಳನ್ನ ತಗೋತೀವಿ, ನಾವು ಹೇಗೆ ಸೀಸನ್ಗೆ ತಕ್ಕಂಗೆ ಬಟ್ಟೆಗಳ ಹಾಕೋತೀವಿ, ಹಾಗೆ ಕೂಡ ಇಲ್ಲೂ ಮಗುಗೆ, ಈಗ ಮಗುಗೆ ವಿಂಟರ್ ಸೀಸನಲ್ಲಿ ನಾವು ಒಂದು ಕೋಲಿ ಹಾಕೋದಾಗಿರ್ಬೋದು, ಸ್ವೆಟರು, ಉಲ್ಲೆನ್ ಹೆಂಗೆ ಯೂಸ್ ಮಾಡ್ತೀವಿ ಬೆಡ್ಡು, ಹಾಗೆ ಇಲ್ಲಿ ನಾಯಿಗಳಿಗೂ ಸಹ ಈ ರೀತಿ ಒಂದು ಉಲ್ಲೆನ್ ಬೆಡ್ ಆಗಿರ್ಬೋದು, ಸ್ವೆಟರು, ಕೋಲಿ ಈ ರೀತಿ ಮಗನ ಸಾಕ್ತಾರೆ ನಾಯಿಗಳನ್ನ, ಅಷ್ಟು ಪ್ರೀತಿ ಮಾಡ್ತಾರೆ ಇಲ್ಲಿ. ಹಾಗೆ ಇಲ್ಲಿ ಹೇಗಪ್ಪ ಅಂದರೆ ಇಲ್ಲಿನ ಶಾಪ್ಗಳಲ್ಲಿ ಅಂದರೆ ಎಲ್ ಸೀಸನಿಗೆ ತಕ್ಕಂಗೆ ಇಡ್ತಾರೆ. ಈಗ ಸಮ್ಮರ್ ಸೀಸನ್ ಬಂದರೆ ಸಮ್ಮರ್ ಸೀಸನಿಗೆ ಬೇಕಾಗಿರೋವಂಥ ಐಟಮ್ಸ್ಗಳು ಮಾತ್ರ, ಹಾಗೆಯೇ ವಿಂಟರಿಗೆ ಬೇಕಾದರೆ ವಿಂಟರ್ ಸೀಸನಿಗೆ ಬೇಕಾಗಿರೋವು, ಆ ರೀತಿ ಐಟಮ್ಸ್ಗಳನ್ನ ಶಾಪಲ್ಲಿ ಇಡ್ತಾರೆ. ಹಾಗೆ ನೋಡಿ ಇಲ್ಲಿ ಇದೆಲ್ಲ ಏನೇ ತೊಗೊಂಡ್ರು ಐವತ್ತು ರೂಪಾಯಿಗೆ ಪ್ರತಿಯೊಂದು ಆಲ್ ಇನ್ ಒನ್ ಎಲ್ಲ ಬೇಕಾಗಿರೋದೆಲ್ಲ ಈ ಒಂದು ಶಾಪಲ್ಲಿ ಸಿಗುತ್ತೆ. ಈಗ ಏನಾದ್ರು ಬಟನ್ ಹಾಕುವಂಥದ್ದು ನೀಟಾಗಿ ನೋಡಿ ಒಂದು ಬಾಕ್ಸಲ್ಲಿ ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ. ಆ ಸೂಜಿ ಆಗಿರ್ಬೋದು, ದಾರ ಮತ್ತು ಸಿಸರ್ ಆಗಿರ್ಬೋದು, ಅಂದರೆ ಈ ಥರ ಒಂದು ಸ್ಮಾಲ್ ಸ್ಮಾಲ್ ಡಬ್ಲಿ ಕ್ಯೂಟಾಗಿ ಪ್ಯಾಕ್ ಮಾಡಿದ್ದಾರೆ ನೋಡಿ. ಇದು ನನಗೆ ತುಂಬ ಇಷ್ಟ ಆಯ್ತು. ಇದು ಒಂಥರ ಕ್ಯೂಟಾಗಿದೆ, ಎಲ್ಲ ಥರ ಒಂದು ಬಾಕ್ಸಲ್ಲಿ ಹಾಕಿದ್ದಾರೆ. ಹಾಗೆ ಇಲ್ಲಿ ಹಾಗೆ ಇಲ್ಲಿ ಉಲ್ಲನ್ ಥ್ರೆಡ್ ಕೂಡ ಇಟ್ಟಿದ್ದಾರೆ ನೋಡಿ. ಸ್ಮಾಲ್ ಕ್ಯೂಟ್ ಮ್ಯಾಟ್ಸ್ ಹಾಕೋದಾಗಿರ್ಬೋದು, ಈ ಥರ ಬ್ಯಾಗ್ ಮಾಡೋರ್ಗೆ ಇಂಟ್ರೆಸ್ಟ್ ಇದ್ರಂತೂ ತುಂಬ ವೆರೈಟಿ ವೆರೈಟಿ ಅನ್ನೋದಕ್ಕಿಂತ ತುಂಬ ಕಲರ್ಸ್ ಸಿಗುತ್ತೆ. ಸೊ ಅದು ಒಂದು ಚೆನ್ನಾಗಿದೆ. ಅದು ಬಂದು ಸ್ಟ್ಯಾಂಪು ತುಂಬ ಬೇರೆ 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 ಡಿಸೈನ್ಸ್ ಎಲ್ಲ ಇದೆ. ಸೊ ಪ್ರಾಜೆಕ್ಟ್ ವರ್ಕ್ ಮಾಡುವಾಗ ಸೈಡ್ ಬಾರ್ಡ್ರಲ್ಲಿ ಡಿಸೈನ್ ಮಾಡೋಕ್ಕೆ ಯೂಸ್ ಮಾಡುವಂಥದ್ದು. ನಾವು ನಾವೆಲ್ಲ ಓದುವಾಗ ನಾವೇನೇ ಡಿಸೈನ್ ಎಲ್ಲ ಮಾಡ್ತಾಯಿದ್ದೋ, ಈ ಥರ ಸ್ಟ್ಯಾಂಪ್ ಎಲ್ಲ ಯೂಸ್ ಮಾಡ್ತಿರ್ಲಿಲ್ಲ. ಇಲ್ಲಿ ಹೇಗಪ್ಪ ಅಂದರೆ ಸೀಸನಿಗೆ ತಕ್ಕಂಗೆ ಮೆಟೀರಿಯಲ್ಸ್ಗಳನ್ನ ಇಡೋದ್ರಿಂದ ಇವಾಗ ನೆಕ್ಸ್ಟ್ ಮಂತ್ ವಿಂಟರ್ ಸ್ಟಾರ್ಟ್ ಆಗುತ್ತಲ್ಲ, ಹಾಗಾಗಿ ಗ್ಲೌಸ್ಗಳು ಮತ್ತು ಟೋಪಿ, ಹ್ಯಾಟ್ ಈ ಥರದ್ದೆಲ್ಲ ತರಿಸಿದ್ದಾರೆ. ಹಾಗೆ ಇದೇ ಡೈಸೋ ಶಾಪಲ್ಲಿ ಈ ಥರ ಫ್ಲವರ್ ಬೊಕ್ಕೆ ಎಲ್ಲ ಕಲ್ ಕಲರ್ ಫ್ಲವರ್ಸು ಮತ್ತು ಈ ಥರದ್ದೆಲ್ಲ ಸಿಗುತ್ತೆ. ಸೊ ಹಾಗೆ ಇದೆಲ್ಲ ಆರ್ಟಿಫಿಷಿಯಲ್ ಇಯರಿಂಗ್ಸು ಮತ್ತು ರಿಂಗ್ಸು. ಬಟ್ ಇವ್ರು ಚಿನ್ನ ಹಾಕೊಂಡ್ರು ಇಷ್ಟೇ ಇಯರಿಂಗ್ಸ್, ಎಷ್ಟು ಸ್ಮಾಲ್ ಇಯರಿಂಗ್ಸು ಮತ್ತು ಚೈನ್, ಕತ್ತಿಗೆ ಚೈನ್ ಹಾಕೊಂಡ್ರು ಸಹ ಒಂದು ಐದು ಗ್ರಾಮ್ ಒಳಗಡೆ ಇರುತ್ತೆ. ಅಷ್ಟು ಚಿಕ್ಕ ಚಿಕ್ಕದು ಕಡಿಮೆ ಗ್ರಾಮ್ದು ವೇರ್ ಮಾಡ್ತಾರೆ ಇವರು. ತುಂಬ ಹೆವಿ ಜುವೆಲ್ಸ್ ಎಲ್ಲ ವೇರ್ ಮಾಡಲ್ಲ. ಇವಾಗ ಹ್ಯಾಂಗರ್ ಸೆಕ್ಷನಿಗೆ ಬಂದಿದ್ದೀವಿ. ಎಷ್ಟು ವೆರೈಟಿ ವೆರೈಟಿ ಹ್ಯಾಂಗರ್ಸ್ ಇದೆ ಅಂತ ನೋಡಿ. ಸಿ ಗೋಲ್ಡ್ ಕಲರ್ ಬೇಕೋ, ಸಿಲ್ವರ್ ಬೇಕೋ, ಅಥವಾ ಮತ್ತು ಇದು ಬ್ರೋಂಜ್ ಕಲರ್ ಬೇಕೋ, ಈ ಥರ ತುಂಬ ಪ್ಲಾಸ್ಟಿಕ್ಕು, ವಯರು, ಈ ಥರ ತುಂಬ ವೆರೈಟಿ ವೆರೈಟಿ ಹ್ಯಾಂಗರ್ಸ್ಗಳಿದೆ ನೋಡಿ ಇಲ್ಲಿ. ಈ ಒಂದು ಡೈಸೋ ಶಾಪಲ್ಲಿ ಏನಿಲ್ಲ ಅಂತ ಕೇಳಿ ನೋಡಿ. ಮಕ್ಳಿಗೆ ಬೇಕಾಗಿರೋವಂಥ ಒಂದು ಆಟ ಆಡುವಂಥ ವಸ್ತುಗಳು ಸಹ ಒಂದು ನಿಮಗೆ ಐವತ್ತು ರೂಪಾಯಿಗೆ ಶಾಪಲ್ಲಿ ಕೊಡ್ತಾರೆ. ಸೋಫಾ ಆಗಿರ್ಬೋದು, ಅಂದರೆ ಮಕ್ಳು ಇವಾಗ ಚಿಕ್ಕ ಮಕ್ಕಳು ಈ ಥರ ಒಂದು ಕುಕ್ಕಿಂಗ್ ಮಾಡೋದು ಅಥವಾ ಈ ಥರ ಚಿಕ್ಕ ಮಕ್ಳು ಆಟ ಆಡ್ತಿರ್ತಾರಲ್ಲ, ಸೊ ಇದೆಲ್ಲ ತುಂಬ ಇಷ್ಟ ಆಗುವಂಥ, ಅಂದರೆ ಅಷ್ಟು ಕ್ವಾಲಿಟಿ ಕೂಡ ಇದೆ. ನೋಡ್ತಾ ಇರ್ಬೋದು ನೀವು, ಟೇಬಲ್ ಆಗಿರ್ಬೋದು, ಹಾಗೆಯೇ ಕ್ವಾಲಿಟಿ ಕೂಡ ನೋಡಿ, ಹಾಗೆಯೇ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೊ ಜಪಾನಿಗೆ ಬಂದವರೆಲ್ಲ ಡೈಸೋ ಶಾಪ್ಗೆ ವಿಸಿಟ್ ಮಾಡೇ ಮಾಡ್ತಾರೆ. ಏನಕ್ಕಂದರೆ ಅಷ್ಟು ಚೆನ್ನಾಗಿರೋ ಐಟಮ್ಸ್ಗಳು ಸಿಗುತ್ತೆ. ಅಷ್ಟು ಹಾಗೆಯೇ ಪ್ರತಿಯೊಂದು ಒಂದೇ ಶಾಪಲ್ಲಿ ಸಿಗೋದ್ರಿಂದ ಒಂಥರ ಈ ಡೈಸೋ ಶಾಪ್ ಅನ್ನೋದು ಎಲ್ಲರ ಒಂದು ಫೇವ್ರೆಟ್ ಶಾಪ್ ಅಂತಲೇ ಹೇಳ್ಬೋದು. ನೋಡಿ, ಚೇರ್ ಆಗಿರ್ಬೋದು, ಹಾಗೆ ಬಾತ್ ಟಬ್ ಆಗಿರ್ಬೋದು, ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ, ಎಷ್ಟು ಪುಟಾಣಿಗೆ ಎಷ್ಟು ಕ್ಯೂಟಾಗಿ ಮಾಡಿದ್ದಾರೆ ಅಂದರೆ ಕ್ವಾಲಿಟಿ ಕ್ವಾಲಿಟಿ ಇದೆ. ಅಂದರೆ ಐವತ್ತು ರೂಪಾಯಿ ಅಂದರೆ ಇಷ್ಟು ಕ್ವಾಲಿಟಿ ಕೊಟ್ಟಿದ್ದಾರಲ್ಲ ಅಂತ ಅನಿಸುತ್ತೆ. ಹಾಗೆ ಮಕ್ಕಳಿಗೆ ಈ ಕುಕ್ಕಿಂಗ್ ಮಾಡೋದೆಲ್ಲ ತುಂಬ ಇಂಟ್ರೆಸ್ಟ್ ಇರುತ್ತೆ. ಸೊ ಹಂಗಾಗಿ ಪ್ಲಾಸ್ಟಿಕ್ ವೆಜಿಟೇಬಲ್ಸ್ ಕೂಡ ಇಟ್ಟಿದ್ದಾರೆ ಈ ಒಂದು ಡೈಸೋ ಶಾಪಲ್ಲಿ. ಹಾಗೆಯೇ ಈ ಒಂದು ಡೈಸೋ ಶಾಪಲ್ಲಿ ಹಾಗೆ ನೋಡ್ತಾ ಇರ್ಬೋದು, ಈ ಸಪ್ರೇಟ್ ಅಂದರೆ ನಮಗೆ ಬೇಕಾದ ಇಯರಿಂಗ್ಸ್, ಬ್ರಾಸ್ಲೆಟ್ ಎಲ್ಲ ಮಾಡ್ಕೊಳ್ಳೋದು, ಓನಾಗಿ ಮಾಡ್ಕೋತೀನಿ ಅಂದರೂ ಕೂಡ ಈ ಥರ ಸಪ್ರೇಟ್ ಥ್ರೆಡ್ಸು ಮತ್ತು ಈ ಥರ ಎಲ್ಲ ಇಟ್ಟಿರ್ತಾರೆ. ಸೊ ನಮಗೆ ಬೇಕಾದ ಡಿಸೈನಲ್ಲಿ ನಾವು ಮಾಡ್ಕೊಬೋದು, ಡ್ರೆಸ್ ಮ್ಯಾಚಿಂಗ್ ಆ ರೀತಿ ಎಲ್ಲ ನೋಡ್ತಾ ಇರ್ಬೋದು ನೀವು. ನೋಡಿ, ಈ ರಿಬ್ಬನ್ನು ಅಥವಾ ಇಯರಿಂಗ್ಸು, ಈ ಥರ ಹೇರ್ ಬ್ಯಾಂಡು, ಈ ಥರದ್ದೆಲ್ಲ ನಾವು ಆರಾಮಾಗಿ ಮಾಡ್ಕೊಬೋದು. ನಮಗೆ ಮ್ಯಾಚಿಂಗ್ ಮಾಡ್ಕೊಬೋದು. ಇದನ್ನೆಲ್ಲ ತೆಗೆದು ಇಟ್ಕೊಂಡ್ರೆ ಆರಾಮಾಗಿ ನಮ್ಮ ಡ್ರೆಸ್ ಮ್ಯಾಚಿಂಗ್ ಎಲ್ಲ ಮಾಡ್ಕೊಬೋದು. ನೋಡಿ, ಹೇರ್ ಬ್ಯಾಂಡ್ ಆಗಿರ್ಬೋದು, ಈ ಥರ ಎಲ್ಲ ಕಲ್ ಕಲರ್ ಸಪ್ರೇಟ್ ಇರ್ತಿ ಇಟ್ಟಿರ್ತಾರೆ. ಹಾಗೆ ಥ್ರೆಡ್ಸ್ ಕೂಡ ಮಲ್ಟಿ ಕಲರ್ ಥ್ರೆಡ್ಸ್ ಕೂಡ ಸಿಗುತ್ತೆ ನೋಡಿ. ಯಾವ ಥ್ರೆಡ್ಸ್ ಕಲರ್ ಬೇಕು ನಮಗೆ ಆ ಥ್ರೆಡ್ಸ್ ಕಲರ್ ತೊಗೊಂಡೋಗಿ ಆರಾಮಾಗಿ ಇಯರಿಂಗ್ಸು, ಬ್ರಾಸ್ಲೆಟ್ ಎಲ್ಲ ಮಾಡ್ಕೊಬೋದು. ತುಂಬ ಕಡಿಮೆ ಕೊಡ್ತಾರೆ ಇದೆಲ್ಲ. ಏನು ಐವತ್ತು ರೂಪಾಯಿಗೆ ಒಂದು ತೊಗೊಂಡೋಗ್ಬಿಟ್ರೆ ಬೇಜಾನ್ ಎಷ್ಟು ಓಲೆ ಮಾಡ್ಬೋದು, ಎಷ್ಟು ಬ್ರಾಸ್ಲೆಟ್ ಮಾಡ್ಕೊಬೋದು. ಸೊ ಮಾಡೋ ಒಂದು ಇಂಟ್ರೆಸ್ಟ್ ಇರಬೇಕಷ್ಟೇ. ಇದನ್ನೆಲ್ಲ ಆರಾಮಾಗಿ ತೊಗೊಂಡೋದ್ರೆ ಮಾಡ್ಕೊಬೋದು.
ಇದೇ ಒಂದು ಲಾಗಲ್ಲಿ ಸ್ಟೇಷ್ನರಿ ಶಾಪ್ನು ಕೂಡ ನಾನು ತೋರಿಸೋಣ ಅಂದ್ಕೊಂಡಿದ್ದೀನಿ ನೋಡಿ. ಇದು ಔಟ್ಲುಕ್ ನೋಡಿ ಯಾವ ರೀತಿ ಕಾಣಿಸುತ್ತೆ, ಒಂಥರ ಪರ್ಸ್ ರೀತಿ ಕಾಣಿಸುತ್ತೆ. ಆದರೆ ಇದು ಡೈರಿ. ತುಂಬ ಈ ಥರ ಸ್ಟೇಷ್ನರಿ, ಜಪಾನ್ ಸ್ಟೇಷ್ನರಿ ಬಂದು World famous. ಏನಕ್ಕೆ ಅಂದರೆ ಒಂಥರ ಯೂನಿಕ್ ಆಗಿರುತ್ತೆ ಮತ್ತು ಅಷ್ಟು ಕ್ವಾಲಿಟಿ ಕೂಡ ಇರುತ್ತೆ. ನೀವು ನೋಡ್ತಾ ಇರ್ಬೋದು ಪೆನ್ಗಳೆಲ್ಲ. ಅಂದರೆ ನಾವು ಪೆನ್ ಅಂದರೆ ಈಗ ಸ್ಕೆಚ್ ಪೆನ್ ಅಂದರೆ ಎಲ್ಲ ಕಲರು ಸಿಗುತ್ತೆ, ಆದರೆ ಇಲ್ಲಿ ಪೆನ್ನು ಸಹ ಅದೇ ರೀತಿ ನಿಮಗೆ ಪ್ರತಿಯೊಂದು ಕಲರಲ್ಲೂ ಪೆನ್ ಸಿಗುತ್ತೆ. ನೋಡ್ತಾ ಇರ್ಬೋದು ನೀವು, ಪ್ರತಿಯೊಂದು ಕಲರಲ್ಲೂ ಏನು ಕಲರ್ಸ್ಗಳಿದೆ, ಪ್ರತಿಯೊಂದು ಕಲರ್ ಕೂಡ ಪೆನ್ಗಳಿದೆ ಇಲ್ಲಿ ಸ್ಕೆಚ್ ಪೆನ್ ಇದ್ದ ಹಾಗೆ. ಹಾಗೆಯೇ ಈ ಪೆನ್ನು ಬಂದೇನು ಅಂದರೆ ಇಲ್ಲಿರೋ ಒಂದು ಪೆನ್ನಿನ ಸ್ಪೆಷಲ್ ಏನಪ್ಪ ಅಂದರೆ ಎರೇಸರ್ ಕೂಡ ಇರ್ತದೆ ನೋಡಿ, ಅದು ಎರೇಸರ್ ಇರುತ್ತೆ. ಸೊ ನಾವು ಆರಾಮಾಗಿ ಬರ್ದು ಕೂಡ ಪೆನ್ನಲ್ಲಿ ಬರೆದು ಕೂಡ ಎರೇಸ್ ಮಾಡ್ಬೋದು. ಹಾಗೆ ಮಾಮೂಲಿ ಪೆನ್ಗಳಿಗೆ ರೀಫಿಲ್ ಕೂಡ ನೋಡಿ ಎಷ್ಟು ಕಲರ್ಸು ಕೂಡ ರೀಫಿಲ್ ಇದೆ. ಸೊ ನಾವು ಹಾಗೆ ಕಲರ್ಸ್ ಕೂಡ ತುಂಬ ಕಲರ್ಸ್ ಕೂಡ ಇರೋದ್ರಿಂದ ಈ ಥರ ನಾವು ರೀಫಿಲ್ ಕೂಡ ತೊಗೊಬೋದು. ಹಾಗೆ ಜಪ್ ಹಾಗೆ ಜಪಾನಲ್ಲಿ ಏನಕ್ಕೆ ಸ್ಟೇಷ್ನರಿ ಫೇಮಸ್ ಆಗಿರುತ್ತೆ ಅಂದರೆ ನೋಡಿ, ನೀವು ನೋಡ್ತಾ ಇರ್ಬೋದು, ಪೆನ್ ಅಂದರೆ ಅಂದರೆ ಒಂದು ಲೈ ಲೈಟ್ ವೆಯ್ಟ್ ಆಗಿರ್ಬೋದು, ಆ ಕಲರ್ಸ್ ಆಗಿರ್ಬೋದು, ಆ ಥರ ಮಕ್ಳಿಗೆ ಇಟ್ ಮಕ್ಳಿಗೆ ಯೂಸ್ ಮಾಡೋಕ್ಕೂ ತುಂಬ ಒಂಥರ ಸ್ಮೂತಾಗಿ ಬರೆಯೋದಾಗಿರ್ಬೋದು, ಮತ್ತು ಕಲರ್ಸ್ ಆಗಿರ್ಬೋದು, ಒಂದು ಡಿಸೈನೇ ಹಾಗಿರುತ್ತೆ ಇಲ್ಲಿ. ತುಂಬ ಇಷ್ಟ ಆಗುವಂಥ ಪೆನ್ಗಳು. ಹಾಗೆ ಇಲ್ಲಿ ಪೆನ್ಗಳೆಲ್ಲ ತುಂಬ ಅಂದರೆ ಹೆವಿ ಅನಿಸಲ್ಲ, ಮಕ್ಳುಗಳಿಗೂ ಸಹ ಒಂದು ಇಟ್ಕೊಳ್ಳೋಕ್ಕೆ ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ. ಇಲ್ಲಿನ ಪೆನ್ಗಳು ಅಷ್ಟು ಆ ರೀತಿ ಒಂದು ಡಿಸೈನ್ನ ಮಾಡಿರ್ತಾರೆ. ಹಾಗೆ ಇಲ್ಲಿ ಪೆನ್ಗ ಪೆನ್ನಲ್ಲಿ ಬರೆದು ಮಾತ್ರ ಎರೇಸ್ ಮಾಡ್ಬೋದು ಅಂತ ಏನಿಲ್ಲ. ಈಗ ನೋಡಿ ಸ್ಕೆಚ್ ಪೆನ್ನಲ್ಲೂ ಸಹ ಬರೆದು ನಾವು ಎರೇಸ್ನ ಮಾಡ್ಬೋದು. ಇಲ್ಲಿ ಒಂದು ಸ್ಕೆಚ್ ಪೆನ್ಗೂ ಸಹ ಎರೇಸರ್ನ ಕೊಟ್ಟಿರ್ತಾರೆ, ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು ನೀವು. ಸೊ ನೋಡಿ ಈ ರೀತಿ ನಾವು ಸ್ಕೆಚಲ್ಲಿ ಸ್ಕೆಚ್ ಪೆನ್ನಲ್ಲಿ ಬರೆದು ಕೂಡ ಎರೇಸ್ನ ಮಾಡ್ಬೋದು. ಮತ್ತು ಏನಾದ್ರು ಒಂದು ಹೈಲೈಟ್ ಮಾಡಿರ್ತೀವಿ, ಸೊ ನಾವು ಎರೇಸ್ ಮಾಡಬೇಕು ಸ್ಕೆಚ್ ಪೆನ್ನಲ್ಲಿ. ಸೊ ಆರಾಮಾಗಿ ನೋಡಿ ಈ ರೀತಿ ಎರೇಸರ್ ಕೊಟ್ಟಿರ್ತಾರೆ, ಎರೇಸರ್ ಮಾಡ್ಬೋದು. ಹಾಗೆಯೇ ಪೆನ್ಸಿಲಲ್ಲೂ ಸಹ ಒಂದು ವೆರೈಟಿ ಆದ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸಲ್ಲೂ ಸಹ ಪೆನ್ಸಿಲ್ಗಳು ಸಿಗುತ್ತೆ ನೋಡಿ, ಈ ರೀತಿ ಇದೆ. ಆ್ಯಕ್ಚುಲಿ ನಾನು ಇದನ್ನು ಮೊದಲನೇ ಸರಿ ನೋಡ್ತಾ ಇರೋದು. ಈಗ ನಾವು ಪೆನ್ನ ತೊಗೊತೀವಿ, ಆ ಪೆನ್ ಖಾಲಿ ಇಂಕು ಖಾಲಿ ಆದಾಗ ಅದಕ್ಕೆ ರೀಫಿಲ್ ತಗೊಂಡು ಹಾಕೊತೀವಿ. ಆದರೆ ಇಲ್ಲಿ ಪೆನ್ ಕ್ಯಾಪ್ ಸಹ ಸಿಗುತ್ತೆ ನೋಡಿ, ಇದರಲ್ಲಿ ಯಾವುದೇ ಥರ ರೀಫಿಲ್ ಇಲ್ಲ. ಸೊ ಈ ಥರ ಸಪ್ರೇಟ್ ಕ್ಯಾಪ್ಗಳು ಸಿಗುತ್ತೆ ನಮಗೆ ಬೇಕಾದ ಕಲರ್ಸಲ್ಲಿ. ನಾವು ಕ್ಯಾಪ್ಸ್ಗಳನ್ನ ಖಾಲಿ ನೋಡಿ, ಇದೆಲ್ಲ ಖಾಲಿ ಪೆನ್ನು ಖಾಲಿ ಇದೆ, ಯಾವುದೇ ಥರ ರೀಫಿಲ್ ಇಲ್ಲ ಒಳಗಡೆ. ಈ ರೀತಿ ನಾವು ಬೇಕಾದ ಕಲರ್ಸ್ನ ಕೂಡ ತೊಗೊಬೋದು. ಆಮೇಲೆ ಕಲ್ ನಾವು ರೀಫಿಲ್ನ ಸಪ್ರೇಟ್ ತೊಗೊಂಡು ರೀಫಿಲ್ನ ಹಾಕೊಬೋದು. ಈ ರೀತಿ ಖಾಲಿ ಕೂಡ ಸಿಗುತ್ತೆ ಪೆನ್ಗಳು, ಖಾಲಿ, ಯಾವುದೇ ರೀತಿ ರೀಫಿಲ್ ಮಾಡಿಲ್ಲ. ನೋಡ್ತಾ ಇರ್ಬೋದು ನೀವು, ಎಲ್ಲ ರೀತಿಯ ಕಲರಲ್ಲೂ ಕೂಡ ಈ ರೀತಿ ಖಾಲಿಯ ಒಂದು ಪೆನ್ ಸಿಗುತ್ತೆ. ನಾವು ಅದಕ್ಕೆ ರೀಫಿಲ್ನ ಹಾಕೊಬೋದು. ನೋಡ್ತಾ ಇರ್ಬೋದು ನೀವೀಗ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ನೋಡ್ತಾ ಇರ್ಬೋದು ನೀವು. ಸೊ ನೋಡಿ ಯಾವುದೇ ರೀತಿ ರೀಫಿಲ್ ಇಲ್ಲ ಒಳಗಡೆ ಇಂಕು. ಸೊ ಈ ಥರ ಕಾ ನೋಡಿ ಈ ರೀತಿ ರೀಫಿಲ್ನ ಸಪ್ರೇಟ್ ಇಟ್ಟಿರ್ತಾರೆ. ಸೊ ನಾವು ಆರಾಮಾಗಿ ನಮಗೆ ಯಾವ್ದು ಬೇಕೋ ಪೆನ್ಗಳನ್ನ ತಗೊಂಡು ನೋಡಿ, ಕಲರ್ಸು ಕೂಡ ತುಂಬ ಎಲ್ಲ ಪ್ರತಿಯೊಂದು ಕಲರ್ಸ್ಗಳು ಸಹ ರೀಫಿಲ್ ಸಿಗುತ್ತೆ.
ಫಿಲ್ ಮಾಡ್ಕೊಬೋದು. ಸೊ ಮಕ್ಳಿಗೆ ಈ ಥರದ್ದೆಲ್ಲ ಏನೋ ಈ ಒಂದು ಸ್ಟೇಷ್ನರಿ ಶಾಪು ಮಕ್ಕಳಿಗಂತೂ ತುಂಬ ಫೇವ್ರೇಟು. ಏನಕ್ಕೆ ಅಂತ ನೋಡಿ, ಇಲ್ಲಿ ಕಾರ್ಟೂನ್ ಪೆ ಪೆನ್ಗಳೆಲ್ಲ ಯಾವ ರೀತಿ ಇರುತ್ತೆ ಅಂದರೆ ಕಾರ್ಟೂನ್ ಪೆನ್ಸ್ ಪೆನ್ಗಳು ಮತ್ತು ಜೆಲ್ ಪೆನ್ನು ಅಥವಾ ಎರೇಸರ್ಸು ಎಲ್ಲ ತುಂಬ ಕಾರ್ಟೂನಲ್ಲಿ ಮಕ್ಕಳುಗಳು ಇಷ್ಟಪಡುವಂಥ ಒಂದು ಡಿಸೈ ಇಷ್ಟಪಡುವಂಥದ್ರಲ್ಲಿ ಡಿಸೈನ್ ಮಾಡಿರ್ತಾರೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಪೆನ್ಗಳೆಲ್ಲ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂತ. ಈ ಥರ ಕಾರ್ಟೂನ್ ಥರ ಒಳಗಡೆ ಎಲ್ಲ ಗೊಂಬೆ ರೀತಿ ಮಾಡಿ ಈ ಥರ ಪೆನ್ಗಳು ಡಿಸೈನ್ನ ಮಾಡಿದ್ದಾರೆ. ಮಕ್ಳಿಗೊಂಥರ ಇಷ್ಟ ಆಗುತ್ತೆ. ಸೊ ನೀವು ನೋಡ್ತಾ ಇರಿ, ಎಲ್ಲ ಪೆನ್ಗಳು ಇದೇ ರೀತಿ ಇರುತ್ತೆ. ಒಂಥರ ಒಂದಕ್ಕೊಂದು ಚೆನ್ನಾಗಿದೆ ನೋಡಿ. ಹಾಗೆಯೇ ಈ ಪೆನ್ ನೋಡಿ, ಈ ಥರ ಒಂದು ಗೊಂಬೆ ಇರೋದಾಗಿರ್ಬೋದು, ಒಂದೇ ಪೆನ್ನಲ್ಲಿ ಮಲ್ಟಿ ಕಲರ್ಸ್ ಕೂಡ ಇದೆ. ಸೊ ಇದೆಲ್ಲ ಮಕ್ಕಳಿಗೆ ಇಷ್ಟ ಆಗುತ್ತೆ. ಸೊ ಕ್ಯೂಟ್ ಕ್ಯೂಟಾಗಿದೆ. ಸೊ ಈ ಥರ ಎಲ್ಲ ಕಾರ್ಟೂನು ಇರುವಂಥ ಪೆನ್ಗಳು ಸಿಗುತ್ತೆ ಇಲ್ಲಿ ಜಪಾನ್ ಸ್ಟೇಷ್ನರಿ ಶಾಪಲ್ಲಿ. ನೋಡ್ತಾ ಇರ್ಬೋದು ನೀವು, ಎಷ್ಟು ಕ್ಯೂಟ್ ಕ್ಯೂಟಾಗಿ ಲೈಟ್ ವೆಯ್ಟಾಗಿ ಮಕ್ಳಿಗೆ ಒಂಥರ ಖುಷಿಯಾಗುತ್ತೆ ಇಂಥದ್ದೆಲ್ಲ ಮಕ್ಕಳು ನೋಡಿದಾಗ ಏನೋ ಒಂಥರ ಬರೆಯೋಕ್ಕೆ ಇಷ್ಟಪಡ್ತಾರೆ. ಮತ್ತು ವೆಯ್ಟು ಸಹ ಇರೋದಿಲ್ಲ. ಕ್ಯೂಟ್ ಕ್ಯೂಟಾಗಿ ಲೈಟ್ ವೆಯ್ಟಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ. ಹಾಗೆ ಇದು ಶಾರ್ಪ್ನರ್, ಸಾರಿ ಶಾರ್ಪ್ನರ್ ಇದು ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಈ ಥರದ್ದೆಲ್ಲ ಮಕ್ಕಳಿಗೆ ಇಷ್ಟ ಆಗೋ ಥರ ಕ್ಯೂಟ್ ಕ್ಯೂಟಾಗಿ ಇಟ್ಟಿದ್ದಾರೆ. ಹಾಗೆ ಶಾರ್ಪ್ನರಲ್ಲಂತೂ ತುಂಬ ವೆರೈಟಿ ವೆರೈಟಿ ಶಾರ್ಪ್ನರ್ಸ್ ಇದೆ. ಅಂದರೆ ನೋಡ್ತಾ ಇರ್ಬೋದು ನೀವು ನೋಡಿ ಯಾವ್ಯಾವ ರೀತಿ ಶಾರ್ಪ್ ಶಾರ್ಪ್ನರ್ ಇದೆ ಅಂತ. ಹಾಗೆ ಪೆನ್ಗಳು ಸಹ. ಹಾಗೆ ಮಕ್ಕಳು ಇಷ್ಟಪಡುವಂಥ ಒಂದು ಈ ಥರ ಒಂದು ಪೌಚ್ಗಳಾಗಿರ್ಬೋದು, ಮತ್ತು ತುಂಬ ಅನಿಮಲ್ಸ್ಗಳಲ್ಲಿ ಮಾಡಿರ್ತಾರೆ ಎರೇಸರ್ಸು, ಶಾರ್ಪ್ನರ್ ನೋಡಿ ಇದೆಲ್ಲ. ಹಾಗೆ ಕಾರ್ಟೂನು ಈ ರೀತಿ ಇದರಲ್ಲಿ ಡಿಸೈನ್ ಮಾಡಿರ್ತಾರೆ, ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ. ಹಾಗೆ ಇದು ಒಂದೇ ಸ್ಕೆಚ್ ಪೆನ್, ಎರಡು ಸೈಡು ಕೂಡ ಬೇರೆ ಬೇರೆ ಕಲರ್ ಇರುತ್ತೆ ಒಂದೇ ಸ್ಕೆಚ್ ಪೆನ್ನಲ್ಲಿ. ಹಾಗೆ ಇದು ಎಲೆಕ್ಟ್ರಿಕ್ ಶಾರ್ಪ್ನರು, ಜಸ್ಟ್ ಇದನ್ನು ಒಂದು ಪೆನ್ಸಿಲ್ ಹಾಕಿದ್ರೆ ಜಸ್ಟ್ ಅದೇ ಒಂದು ಎರೇಸ್ನ ಮಾಡ್ತದೆ. ಸೊ ಈ ಥರ ಒಂದು ಯುನೀಕ್ ಐಟಮ್ಸ್ಗಳು ಈ ಜಪಾನ್ ಸ್ಟೇಷ್ನರಲ್ಲಿ ಸಿಗುತ್ತೆ. ನೋಡಿದ್ರಲ್ಲ ಜಪಾನ್ ಸ್ಟೇಷ್ನರಿ ಶಾಪಲ್ಲಿ ಯಾವ್ಯಾವ ರೀತಿ ಮಕ್ಳಿಗೆ ಇಷ್ಟ ಆಗುವಂಥ ಕಾರ್ಟೂನ್ ಅನಿಮಲ್ಸ್ಗಳಲ್ಲಿ ಪೆನ್ಸಿಲ್, ಎರೇಸರ್ ಈ ಥರ ಎಲ್ಲ ಇಟ್ಟಿರ್ತಾರೆ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ಲರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ ಅಂತ ಹೇಳ್ ಹೇಳ್ತಾ ಸಿಗ್ತೀನಿ ಮುಂದಿನ ಒಂದು ವ್ಲಾಗ್ನಲ್ಲಿ. Thank you.